ನೋಡ್ರಿ ಇಲ್ಲಿ ಮೇಲೆ ಕುತ್ಕೊಂಡ್ಬಿಟ್ಟವ್ರು ಯಜಮಾನ್ರು. ಚೆನ್ನಾಗಿಲ್ಲ ಹೌದಾ? ಹೆಂಗಣ್ಣ ತಲೆ?
ಅಣ್ಣ ಹನ್ನೆರಡುವರೆ ಹೇಳ್ತಾರೆ.
ಹನ್ನೆರಡುವರೆ ಸಾವಿರ ಆಗುತ್ತೆ.
ಪೂರಾ ಮರಿ.
ಚೆನ್ನಾಗಿ ಮರಿಗಳು. ಹನ್ನೆರಡುವರೆ ಸಾವಿರ ನೋಡಿ ಆಗ್ತಾವ್ರೆ. ವ್ಯಾಪಾರ ಆಗೋಯ್ತು. ತುಂಬ್ತವ್ರೆ ಹಾಕೊಂಡು ಎಲ್ಲ ಓಡಾಡೋಗುತ್ತೆ ಅಂದ್ಬಿಟ್ಟು ಮೆಸ್ಸು ಹಾಕ್ಬಿಟ್ಟವ್ರೆ ಇದಕ್ಕೆ. ವ್ಯಾಪಾರ ಆಗೋಯ್ತಣ್ಣ, ಎಲ್ಲ ಮರಿಗಳು ಕಮ್ಮಿ ಆಗ್ಬಿಟ್ಟವೆ.
ಹ್ಞೂ ಅಣ್ಣ, ಕಮ್ಮಿ ಅವೆ.
ತಂದಿರೋದು ಕಮ್ಮಿನಾ, ವ್ಯಾಪಾರ ಆಯ್ತಾ?
ವ್ಯಾಪಾರ ಆಗವಣ್ಣ.
ಏನು ರೇಟಣ್ಣ?
ಎಂಟೂವರೆ ಒಂಬತ್ತುವರೆ ಹಂಗೆ ಹೇಳ್ತೀನಿ.
ಹಾಂ, ಒಂಬತ್ತುವರೆ ಅಂತಾರೆ. ಗಬ್ಬಾಗಿದೆಯಲ್ಲ ಒಂದಷ್ಟು.
ಹಾಂ, ಇಲ್ಲ ಅಣ್ಣ, ಎಲ್ಲ ಗಂಡು ಅಣ್ಣ ಅದು.
ಹೌದಾ?
ಹೌದು.
ಯಾಕಂದರೆ ಹೊಟ್ಟೆ ದಪ್ಪ ಆಯ್ತಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಗಂಡು ಅಣ್ಣ. ಜೋಳ ಕೊಡ್ತೀವಲ್ಲ, ತಿಂತಾವಲ್ಲ ಜೋಳ ಹುಳ್ಳಿ.
ಹಾಂ, ಎಲ್ಲ ಮಧುರವು ಹಿಡ್ಕೊಂಬಂದಿರೋದು ಮಳವಳ್ಳಿ.
ಹ್ಞೂ ಅಣ್ಣ, ಮಳವಳ್ಳಿ ಅಣ್ಣ.
ಮಾಡ್ಕೊಂಡು ಗಡಗೆ ತಕ
ಏನು ಹೇಳ್ರಿ ನಾವು?
ಅಣ್ಣ ಹತ್ತುವರೆ ಹಂಗೆ ಹೇಳ್ತಾ ಇದ್ದೀವಿ.
ಹತ್ತುವರೆ.
ಹ್ಞೂ ಚಿನ್ನೂರು ಚಿನ್ನೂರು ಅಮ್ಮಿಂಗಾಡು ಮಿಕ್ಸು.
ಯಾವುದು ನಾಟಿನಾ? ಎಲ್ಲಿಂದ ಬಂದಿರೋದು?
ಅಮ್ಮಿಂಗಾಡಿಂದ ನಾವು ಮಧುಗಿರಿಯಿಂದ ಬಂದಿರೋದು.
ಮಧುರಿಂದ ಬಂದಿರೋದು.
ಹ್ಞೂ ಹತ್ತುವರೆ.
ಎಷ್ಟು ಹೇಳಿದೆ ರೇಟು? ಹತ್ತುವರೆ ಸಾವಿರ ಹೇಳ್ತಾರೆ. ಹೆಚ್ಚು ಕಮ್ಮಿ ಬಿಡ್ತಾರೆ.
ಹ್ಞೂ
ಮರಿಗಳು ಚೆನ್ನಾಗವೆ, ನಾಟಿ ಮಾಂಸನ ಚ ಚೆನ್ನಾಗಿರುತ್ತೆ ಮಾ ಮಾಂಸ.
ಹ್ಞೂ ಮರಿ ಚೆನ್ನಾಗಿ ಸ್ವಾಮಿ. ನಾವು ಇದೇ ಮ ಇದೇ ಮರಿನೇ ನಾವು ಹಾಕೊಬರೋದು. ಚಿನ್ನೂರು ಇದು ಹೆಸರುವಾಸಿ ಶೆಡ್ನರ್ಗೆಲ್ಲ ಇದೇ ಮರಿ ಕೊಡೋದು ನಾವು.
ಹಾಂ ಹಾಂ.
ಹ್ಞೂ ಹಿಡ್ಕೊಳ್ಳಿ ಸ್ವಾಮಿ.
ಏನು ಅಲ್ಲೇನೋ ಹಿಡ್ಕೊತಾ ಇದ್ದೇನೆ ಅಂತೀರ?
ಆ ಮರಿ ಅವು ಚಿಕ್ಕ ಮರಿ, ಅವು ಏಳರಂಗೆ ಕೊಟ್ಟಿದ್ದೀವಿ.
ಏಳ್ರಂಗೆ.
ಹ್ಞೂ
ತಮ್ಮ ಹೆಸರು?
ಕುಮಾರ್ ಅಂತೇಳಿ.
ಕುಮಾರ್.
ಹ್ಞೂ nine one four one four one seven four five nine two six.
ತಮ್ಮ ಫೋನ್ ನಂಬರ್ ಕೊಡಿ. Nine one four one seven four five nine two six. Contact ಮಾಡಿ ಬೇಕಿದ್ರೆ.
ಹ್ಞೂ
ಒಳ್ಳೆ ಲಾಟ್ ಲಾಟ್ ಮರಿ ಆದರೆ ಕೊಡ್ತಾರೆ ಅವರು, ಇನ್ನೂ ಕಮ್ಮಿ ರೇಟ್ಗೆ.
ಹ್ಞೂ ಹೌದು ಹ್ಞೂ ಹೌದು ಸ್ವಾಮಿ.
ಹಾಂ
ಹ್ಞೂ ಲಾಟ್ ಆದರೆ ಹತ್ತರಂಗೆ ಒಂಬತ್ತುವರೆ ಹಂಗೆ ಕೊಡ್ತೀವಿ ಲಾಟ್ ಆದರೆ ಕಮ್ಮಿ.
ಹಾಂ ಹಾಂ ಲಾಟ್ ಆದರೆ
ಹ್ಞೂ
ಯಾವುದಾದ್ರು ಮರಿ ಈಗ ಇಟ್ಕೊಂಬರ್ತಿರೋದು?
ಅದು ಅಮ್ಮಿಂಗಾಡು.
ಅಮ್ಮಿನ್ಗಳು.
ಹ್ಞೂ ಅದು ಏಳು ಸಾವಿರದಂಗೆ.
ಏನು ರೇಟ್ ಕೊಟ್ಟೆ? ಏಳು ಸಾವಿರ.
ಹ್ಞೂ
ಆ ಚಿಕ್ಕ ಸೈಜ್ ಸಣ್ಣ ಮರಿ,
ಚಿಕ್ಕದಾ?
ಸಣ್ಣ ಮರಿ ಅದು.
ಗಂಡ ಹೆಣ್ಣ ಅವ?
ಆ ಗಂಡೆ.
ಗಂಡು ಗಂಡು.
ಮಾತು ಕೊಟ್ಟಿದ್ದೀನಿ ಅಂದ್ರೆ ಗೋತೋಳ ಬತ್ತೋಳ ಹಿಡ್ಕೊಂಡೋಗ ಅಣ್ಣ.
ಏನು ರೇಟಣ್ಣ ತಲೆ?
ಸಮಯವೆಲ್ಲ ಆರು ಸಾವಿರ ಆರೂವರೆ.
ಆರು ಆರೂವರೆ.
ಹಾ
ನಾಟಿ ಎಲ್ಗ ಎಲ್ಗ ಚೆನ್ನಾಗಿರುತ್ತೆ ಮಾಂಸಗಳೆಲ್ಲ.
ಇಲ್ಲ ಎಳಗ
ಸಾಕ್ರೆ ಇನ್ನೂ ಒಳ್ಳೆ ಪಟ್ಟಿ ಬರುತ್ತೆ.
ನನ್ನ ಮಾತು ಕೇಳು, ಕೆಟ್ಟೆ ಅಂತ ಹೋಗು, ಕೆಡ್ಸಲ್ಲ ನಿಂಗೆ ಯಾವತ್ತು
ಮೂವತ್ತೈದರಿಂದ ನಲವತ್ತು ಕೆ ಜಿ
ಅದು ವ್ಯಾಪಾರ ಆಗೋಯ್ತಾ?
ಹೋಗು.
ಹಾಂ, ನಡೀತಾ ಐತೆ ವ್ಯಾಪಾರ.
ನಿಂಗೆ ಯಾವ ಬೇಕಾ ಹಿಡ್ಕೊ, ಅವೆರಡು ಹಿಡ್ಕೊ.
ಎಲ್ಲ ಇಟ್ಕೋತಾವ್ರು ನೋಡಿ, ಎಲ್ಲ ಟವಾಲ ಕಟ್ಬಿಟ್ಟವ್ರು ಅದಕ್ಕೂ.
ಕೈ ಆಗ್ತಿದ್ದೆ ಹೋಗಿ ಹೋಗಿ
ತಿರ್ಗಾ ಬಿಟ್ಟರೆ ಗುಂಪೊಳಗೆ ಬರ್ತದಲ್ಲ,
ಕೆಟ್ಟೆ ಅಂತ ಹಿಡ್ಕೊಂಡು ಹೋಗು.
ಹಾಂ ಹೌದು ಹೌದು,
ಗೊತ್ತಾಗಲ್ಲ
ನಿಂಗೆ ಯಾವ
ಹಾಂ ಗೊತ್ತಾಯ್ತು.
ಅದಕ್ಕೆ.
ಬೇಕಾ ಹಿಡ್ಕೊ, ಆರು ಮರಿ ಎರಡು ಹಿಡ್ಕೊ, ನಿಂಗೆ ಯಾವ ಬೇಕು.
ಏನಣ್ಣ ರೇಟು?
ಏಳು ಸಾವಿರ ಎಂಟು ಸಾವಿರ ಎಂಟೂವರೆ.
ಏಳು ಸಾವಿರ ಎಂಟು ಸಾವಿರ ಹಾಕೋತಾವ್ರು ನೋಡಿ, ಎಲ್ಲ ಕಟ್ಕೋತಾವ್ರು ಅವ್ರು ರೆಡಿ ಮಾಡಿ. ಹಾಂ, ಇದನ್ನು ಸಖತ್ತಾಗಿದೆ. ವ್ಯಾಪಾರ ನಡೀತಾ ಇದೆ, ತೊಂದರೆ ಕೊಡಬಾರ್ದು. ಏನಣ್ಣ ರೇಟ್ ಇವು? ಹದಿನಾರುವರೆ. ಒಳ್ಳೆ ಚೆನ್ನಾಗವೆ. ಏನಣ್ಣ ರೇಟು ಇವು?
ಅಣ್ಣ ಹೌದು, ನಂಗೆ ಗೊತ್ತಿಲ್ಲ ಅಣ್ಣ.
ಇವು ಹದಿಮೂರುವರೆ.
ಇವು ಹದಿಮೂರುವರೆ ಹೇಳಿದೆ.
ಇವಣ್ಣ ಏನು ರೇಟು?
ಸೊ ವಾದ್ಗಳು ಆದ್ರೆ ಇಪ್ಪತ್ತೈದು ಇಪ್ಪತ್ತೈದು ವಾತ ಇಪ್ಪತ್ತೈದು ಸಾವಿರ
ಹಾಂ, ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ಒಂದಾ ಜೊತೆ?
ಜೊತೆ.
ಹದಿಮೂರುವರೆ ಹದಿನಾಲ್ಕು ಸಾವಿರ. ಏನು ತಮ್ಮ ಹೆಸರು?
ದೇವರಾಜ್ ಅಂತ, ದುಡುಪ್ನಳ್ಳಿ.
ಯಾವೂರು? ರೂಪ್ನಳ್ಳಿ. ಇಲ್ಲ ಕಿತ್ತಾಡ್ತಾರೆ.
ಏಳು
ಪಾಪ ರೈತರು ಕೇಳ್ತಾರೆ ಕೊಡೋಣ ಕೊಡೋಣ ಅಂತ, ಅವ್ರು ಕೊಡ್ತಾ ಇಲ್ಲ. ಎಷ್ಟು ಸಿಕ್ಕಾಯ್ತು? ನಾಲ್ಕು
ಹದಿನಾಲ್ಕೂವರೆ ಹಂಗೆ ತಲೆ.
ಹದಿನಾಲ್ಕು ಆರ್ನೂರ ಐವತ್ತು.
ಹದಿನಾಲ್ಕು ಆರುನೂರ ಐವತ್ತತ್ತೆ ನೋಡಿ.
ಅವ್ರೇನೋ ಇದು ಹಿಡ್ಕಂತಾರೆ, ಹಿಡ್ಕೊಳ್ಳಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಅವ್ರು ವ್ಯಾಪಾರ ಮಾಡಲಿ, ಅವ್ರು ತೊಂದರೆ ಕೊಡೋದು ಬೇಡ.
ಹಾ.
ಹತ್ತಾಕ.